ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಪ್ರಾಥಮಿಕ ಶಾಲೆಗಳಿಗೆ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡಿಕೊಳ್ಳಬೇಕಾದರೆ ಮಗುವಿಗೆ ವಯೋಮಿತಿ ಎಷ್ಟಿರಬೇಕು ಎಂಬುದನ್ನು ಅದರ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಒಂದನೇ ತರಗತಿಗೆ ದಾಖಲಾಗುವಂತಹ ಮಕ್ಕಳ ವಯಸ್ಸು, ಅವರ ವಯೋಮಿತಿ ಎಷ್ಟಿರಬೇಕು ಎಂಬುದನ್ನು ನೋಡಬೇ ನೋಡೋಣ. ಈ ಇದಕ್ಕೂ ಮುಂಚೆ ನಾವು ಈ ಹಿಂದೆ ಈ ಒಂದು ಮಕ್ಕಳ ವಯೋಮಿತಿ ನಿಗದಿಪಡಿಸುವುದಕ್ಕೆ ಸಂಬಂಧಿಸಿದಂತಹ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಹೊರಡಿಸಿರುವ ಸುತ್ತೋಲೆಗಳನ್ನು ಒಂದು ಸಲ ನೋಡಲಾಗಿ, ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಹೊರಡಿಸಿರ್ತಕ್ಕಂಥ ಒಂದು ಸುತ್ತೋಲೆ ಈ ರೀತಿ ಇರುತ್ತದೆ. ಎರಡು ಸಾವಿರದ ಹದಿನಾರು ಹದಿನೇಳು ಈ ಒಂದು ಅಕಾಡೆಮಿಕ್ ಇಯರ್ನಿಂದ ಆರ್ ಟಿ ಇ ಆ್ಯಕ್ಟ್ ಎರಡು ಸಾವಿರದ ಒಂಬತ್ತು section twelve clause one C ಈ ಒಂದು ಅಂಡರ್ನಲ್ಲಿ ತಿಳಿಸಿರುವಂತೆ ಎಲ್ ಕೆ ಜಿಗೆ ತರಗತಿಗೆ ಮೂರು ವರ್ಷ ಹತ್ತು ತಿಂಗಳಿನಿಂದ ಮತ್ತು ಯು ಕೆ ಜಿಗೆ ನಾಲ್ಕು ವರ್ಷ ಹತ್ತು ತಿಂಗಳು ಮತ್ತು ಒಂದನೇ ತರಗತಿಗೆ ಐದು ವರ್ಷ ಹತ್ತು ತಿಂಗಳು ಅಂತ ಒಂದು ವಯೋಮಿತಿ ನಿಗದಿಪಡಿಸಿ ಆದೇಶವನ್ನು ಹೊರಡಿಸಲಾಗಿರುತ್ತದೆ. ಇನ್ನು ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಹದಿನೆಂಟರಲ್ಲಿ ಹೊರಡಿಸಿರುವಂತಹ ಆದೇಶವನ್ನು ನೋಡಿದಾಗ ಇದರಲ್ಲಿ ಎಲ್ ಕೆ ಜಿ admission ಮಾಡಿಸಲು ಮೂರು ವರ್ಷ ಐದು ತಿಂಗಳು ಮತ್ತು ಯು ಕೆ ಜಿಗೆ admission ಮಾಡಿಸಲು ನಾಲ್ಕು ವರ್ಷ ಐದು ತಿಂಗಳು ಹಾಗೂ ಒಂದನೇ ತರಗತಿಗೆ admission ಮಾಡಿಸಲು ಆ ಶೈಕ್ಷಣಿಕ ಸಾಲಿನ ಅಂದರೆ ಜೂನ್ ಒಂದನೇ ತಾರೀಕಿಗೆ ಅನ್ವಯ ಆಗುವಂತೆ ಐದು ವರ್ಷ ಐದು ತಿಂಗಳು ಅಂತ ಈ ಒಂದು ಎರಡು ಸಾವಿರದ ಹದಿನೆಂಟರ ವಯೋಮಿತಿ ನಿಗದಿ ಸಂಬಂಧಪಟ್ಟಂಥ ಆದೇಶದಲ್ಲಿ ಈ ರೀತಿಯಾಗಿ ತಿಳಿಸಿರುತ್ತಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತಾರರಂದು ಹೊರಡಿಸಿರ್ತಕ್ಕಂಥ ಸುತ್ತೋಲೆಯಲ್ಲಿ ಸರ್ಕಾರದ ಆದೇಶ ಸಂಖ್ಯೆ ಇ ಡಿ ಏಳ್ನೂರ ಎಂಟು ಪಿ ಸಿ ಜಿ ಎರಡು ಸಾವಿರದ ಹದಿನೇಳು ದಿನಾಂಕ ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಹದಿನೆಂಟು ಮತ್ತು ಸರ್ಕಾರದ ಪತ್ರ ಸಂಖ್ಯೆ ಇ ಡಿ ಅರವತ್ತು ಪಿ ಜಿ ಸಿ ಎರಡು ಸಾವಿರದ ಇಪ್ಪತ್ತು ದಿನಾಂಕ ಇಪ್ಪತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತು ಇದನ್ನು ಹಿಂಪಡೆದು R T E Act two thousand nine ಮತ್ತು ಕಂಪಲ್ಸರಿ ಎಜುಕೇಷನ್ ರೂಲ್ಸ್ ಕಡ್ಡಾಯ ಶಿಕ್ಷಣ ನಿಯಮಗಳು ಎರಡು ಸಾವಿರದ ಹನ್ನೆರಡರಲ್ಲಿ ತಿಳಿಸಿರುವಂತೆ ಶೈಕ್ಷಣಿಕ ವರ್ಷದ ಜೂನ್ ಒಂದನೇ ತಾರೀಕಿಗೆ ಕಡ್ಡಾಯವಾಗಿ ಆರು ವರ್ಷ ಪೂರ್ಣಗೊಂಡಿರುವ ಮಗುವನ್ನು ಒಂದನೇ ತರಗತಿಗೆ ಅಡ್ಮಿಷನ್ ಮಾಡಿಕೊಳ್ಳಲು ಏಜ್ ಲಿಮಿಟನ್ನು ನಿಗದಿಪಡಿಸಿ ಆರ್ಡರನ್ನು ಹೊರಡಿಸಿರುತ್ತಾರೆ. ಇನ್ನು ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಂದು ಒಂದು ಸರ್ಕ್ಯುಲರ್ ಇದೆ, ಅದು ತಿದ್ದುಪಡಿ ಸರ್ಕ್ಯುಲರ್. ಈ ಒಂದು ಸರ್ಕ್ಯುಲರ್ನಲ್ಲಿ ತಿದ್ದುಪಡಿ ಏನಿದೆ ನೋಡಿ. ಸರ್ಕಾರದ ಆದೇಶ ಸಂಖ್ಯೆ ಇ ಪಿ ಎರಡುನೂರ ಅರವತ್ತು ಪಿ ಸಿ ಜಿ ಎರಡು ಸಾವಿರದ ಇಪ್ಪತ್ತೊಂದು ದಿನಾಂಕ ಇಪ್ಪತ್ತಾರು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಆರ್ಡರ್ ಏನಿದೆ ಅದರ ಪಾರ್ಟ್ ತ್ರೀ ಒಂದು ಲೈನ್ನಲ್ಲಿ ಶೈಕ್ಷಣಿಕ ವರ್ಷದ ಜೂನ್ ಒಂದನೇ ತಾರೀಕಿನಿಂದ ಕಂಪಲ್ಸರಿ ಆರು ವರ್ಷ ಕಂಪ್ಲೀಟ್ ಆಗಿರ್ತಕ್ಕಂಥ ಮಗುವನ್ನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡಲು ಏಜ್ ಲಿಮಿಟ್ ನಿಗದಿಪಡಿಸಿ ಆದೇಶಿಸಿದೆ ಅಥವಾ ಆರ್ಡರ್ ಮಾಡಲಾಗಿದೆ ಅಂತ ಏನಿತ್ತೋ ಅದನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಿಂದ ಅನ್ವಯವಾಗುವಂತೆ, ಅಂದರೆ two thousand twenty five twenty six ಈ ಒಂದು ಅಕಾಡೆಮ್ ಅಕಾಡೆಮಿಕ್ ಇಯರ್ನಿಂದ ಅಪ್ಲೈ ಆಗುವಂತೆ ಜೂನ್ ಫಸ್ಟ್ ಜೂನ್ಗೆ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿರತಕ್ಕಂಥ ಮಗುವನ್ನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡಲು ಏಜ್ ಲಿಮಿಟನ್ನು ಫಿಕ್ಸ್ ಮಾಡಿ ಆದೇಶಿಸಿದೆ, ಆರ್ಡರ್ ಮಾಡಲಾಗಿದೆ ಅಂತ ತಿದ್ದಿ ಓದಿಕೊಳ್ಳಬೇಕು ಅಂತ ಈ ಒಂದು ತಿದ್ದುಪಡಿ ಆದೇಶ ಕೂಡ ಹೊರಡಿಸಿರುತ್ತಾರೆ. ಉಳಿದಂತೆ ಆ ಹಳೆಯ ಆದೇಶದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಅಂತ ತಿಳಿಸಿರುತ್ತಾರೆ. ನೆಕ್ಸ್ಟು ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸಮಗ್ರ ಶಿಕ್ಷಣ ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ಕಮಿಷನರ್ ಆಫೀಸ್ನಿಂದ ಹೊರಡಿಸಿರ್ತಕ್ಕಂಥ ಒಂದು ಮೆಮೊರಂಡಮ್ ಅಥವಾ ಒಂದು ಸುತ್ತೋಲೆಯ ಪ್ರಕಾರ ಮಕ್ಕಳನ್ನು ಪೂರ್ವ ಪ್ರಾಥಮಿಕ ಶಾಲಾ ದಾಖಲಾತಿ ಮಾಡಲು ವಯೋಮಿತಿಯನ್ನು ನಿರ್ಧರಿಸುವುದು ಅಂದರೆ L K G admission ಮಾಡಿಕೊಳ್ಬೇಕಾದ್ರೆ ಮಗುವಿಗೆ ಏಜ್ ಲಿಮಿಟ್ ಎಷ್ಟಿರಬೇಕು, ಈ ಒಂದು ವಿಷಯ ಈ ಜ್ಞಾಪನದಲ್ಲಿ ಸರ್ಕ್ಯುಲರ್ನಲ್ಲಿ ಇದ್ದು, ಈ ಸರ್ಕ್ಯುಲರ್ ಅಥವಾ ಆರ್ಡರ್ ಪ್ರಕಾರ ಎಲ್ ಕೆ ಜಿಗೆ ಅಡ್ಮಿಷನ್ ಮಾಡಿಕೊಳ್ಳಬೇಕಾದರೆ ಜೂನ್ ಒಂದನೇ ತಾರೀಕಿಗೆ ಆ ಮಗುವಿಗೆ ನಾಲ್ಕು ವರ್ಷ ಪೂರ್ಣಗೊಂಡಿರಬೇಕು ಅಂತ ಏಜ್ ಲಿಮಿಟ್ ಫಿಕ್ಸ್ ಮಾಡಿ ಆರ್ಡರ್ ಮಾಡಿರುತ್ತಾರೆ. ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಒಂದನೇ ತರಗತಿಗೆ ನಾವು ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಮಾಡಿಕೊಳ್ಳಬೇಕಾದರೆ ಇದೇನೊಂದು ಆದೇಶಗಳನ್ನು ನೋಡಿದೀವಲ್ಲ, ಆ ಆದೇಶ ಏನು ಹೇಳ್ತದೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಶೈಕ್ಷಣಿಕ ವರ್ಷಕ್ಕೆ ಎಲ್ ಕೆ ಜಿಗೆ ಅಡ್ಮಿಷನ್ ಮಾಡಬೇಕಾಗಿರ್ತಕ್ಕಂತಹ ಮಗುವಿನ ವಯಸ್ಸು ನಾಲ್ಕು ವರ್ಷ ಆಗಿರಬೇಕು. ಯು ಕೆ ಜಿಗೆ ಅಡ್ಮಿಷನ್ ಮಾಡಬೇಕಾಗಿರ್ತಕ್ಕಂಥ ಮಗುವಿನ ವಯಸ್ಸು ಐದು ವರ್ಷ ಪೂರ್ತಿಯಾಗಿರಬೇಕು ಜೂನ್ ಒಂದನೇ ತಾರೀಕಿಗೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಶೈಕ್ಷಣಿಕ ವರ್ಷಕ್ಕೆ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡಬೇಕಾಗಿರ್ತಕ್ಕಂತಹ ಮಗುವಿನ ವಯಸ್ಸು ಜೂನ್ ಒಂದನೇ ತಾರೀಕಿಗೆ ಆರು ವರ್ಷ ಪೂರ್ತಿಯಾಗಿರಬೇಕು ಅಂತ ಏನು ಒಂದು ಸುತ್ತೋಲೆಯಲ್ಲಿ ಈ ನಿಯಮವನ್ನು ಆದೇಶವನ್ನು ಮಾಡಿರುತ್ತಾರೆಯೋ, ಈ ಒಂದು ಆದೇಶದ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂದರೆ ಇನ್ನೇನು ಜೂನ್ಗೆ ಈ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು academic year ಸ್ಟಾರ್ಟ್ ಆಗ್ತದೆ. ಈ ಅಕಾಡೆಮಿಕ್ ಇಯರ್ಗೆ ನಾವು ಕಟ್ ಆಫ್ ಡೇಟ್ ಅಂದರೆ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಹದಿನೆಂಟು ಕಟ್ ಆಫ್ ಡೇಟ್ ಆಗ್ತದೆ ಅಂದರೆ, ಮತ್ತು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಲ್ಲಿಯವರೆಗೆ ಲೆಕ್ಕ ಹಾಕಿದಾಗ ಐದು ವರ್ಷ ಐದು ತಿಂಗಳು ಆಗುತ್ತದೆ ಮಗುವಿಗೆ. ಸೊ ಈ ಒಂದು ಐದು ವರ್ಷ ಐದು ತಿಂಗಳು ಆದರೆ ಆ ಒಂದು ಮಗುವನ್ನು ನಾವು ಮೊದಲೇ ತರಗತಿಗೆ ಅಡ್ಮಿಷನ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಇದೇ ರೀತಿ ಮೂರು ವರ್ಷ ಐದು ತಿಂಗಳು ಪೂರ್ತಿಗೊಂಡಿರ್ತಕ್ಕಂತಹ ಮಗುವನ್ನು ಎಲ್ ಕೆ ಜಿಗೆ, ನಾಲ್ಕು ವರ್ಷ ಐದು ತಿಂಗಳು ಪೂರ್ತಿಗೊಂಡಿರ್ತಕ್ಕಂಥ ಮಗುವನ್ನು ಯು ಕೆ ಜಿಗೆ ಅಡ್ಮಿಷನ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಇದು ಇಲಾಖೆ ಈ ಹಿಂದೆ ಹೊರಡಿಸಿದ ವಯೋಮಿತಿ ಕುರಿತ ಸುತ್ತೋಲೆ ಆದೇಶದನುಸಾರ ನಾವು ಪ್ರಸಕ್ತ ಸಾಲಿಗೆ ಮಕ್ಕಳ ವಯೋಮಿತಿಯನ್ನು ಈ ರೀತಿ ಪರಿಗಣಿಸಬಹುದಾಗಿರುತ್ತದೆ. ಮತ್ತು ಹೊಸ ಆದೇಶ ಅಥವಾ ಪರಿಷ್ಕೃತ ವಯೋಮಿತಿ ಆದೇಶ ಬಂದ ಸಂದರ್ಭದಲ್ಲಿ ನಾವು ಅದರಂತೆ ನಡೆದುಕೊಳ್ಳಬೇಕಾಗುತ್ತದೆ. ಇದಿಷ್ಟು ಒಂದನೇ ತರಗತಿಗೆ ಅಡ್ಮಿಷನ್ ಮಾಡಿಕೊಳ್ಳಬೇಕಾದಂತಹ ವಿದ್ಯಾರ್ಥಿಗಳ ವಯೋಮಿತಿಗೆ ಸಂಬಂಧಿಸಿದಂತಹ ಮಾಹಿತಿಯನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.